ಎಲ್ಲರೂ ನೀವು ವಿದೇಶದಿಂದ ದೇಶದಿಂದ ಇದ್ದವರೆಲ್ಲ ನನಗೆ ತುಂಬ ಸಹಕಾರ ಮಾಡಿದ್ದೀರಿ. ಆ ಸಹಕಾರಕ್ಕೆ ನಾನು ಚಿರಋಣಿ.
ಜೀರೋ ಇತ್ತಿನ ಅಕೌಂಟುನು ಇನ್ನು ಲಕ್ಷ ಪತ್ತು ಲಕ್ಷದ ಮಿತ್ತು ಮಂತೇರ್ದು ಪಂಡ ಎಂಕ್ಲೆ ಎಂಕ್ಲೆ ಈ ಬೈಲುದಾಗ್ಲೇ ಇಡೀ ಹೆಮ್ಮೆ ಪಡೆಪುನಂಚಿನ ವಿಚಾರ ಈ ಬೇರೆ ಮಂತನಂಚಿನ ಕೆಲಸಡು.
ಆಗಲೇ ಪೂರ
ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ಅಪಘಾತದಲ್ಲಿ ಮೃತಪಟ್ಟಿರ್ತಕ್ಕಂಥ ಲೋಕೇಶ್ ಅವರ ಕುಟುಂಬಕ್ಕೆ ಹಾಗೆಯೇ ಅವರ ಮಕ್ಕಳ ಗುಣಮುಖ ಆಗುವಂತಹ ಕಾರಣಕ್ಕೆ ಅವರ ಕುಟುಂಬಕ್ಕೆ ನೆರವಾಗುವ ದೃಷ್ಟಿಯಲ್ಲಿ ಸುಮಾರು ಹತ್ತು ಲಕ್ಷಕ್ಕಿಂತಲೂ ಅಧಿಕವಾಗಿರುವಂತಹ ಮೊತ್ತವನ್ನು ಹಾಕಿರುವಂತಹ ಪ್ರತಿಯೊಬ್ಬರಿಗೂ ನಮ್ಮ ಕಡೆಯಿಂದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ.
ಅಲ್ಲಿ ಅಕೌಂಟ್ ಓಪನ್ ಮಾಡಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಮಗೆ ಹತ್ತು ಲಕ್ಷದ ಐವತ್ತಾರು ಸಾವಿರ ರೂಪಾಯಿಯಷ್ಟು ಒಂದು ಬೃಹತ್ ಮೊತ್ತವಾದ ಹಣವನ್ನು ನೀವೆಲ್ಲ ನಮಗೆ ಅಕೌಂಟಿಗೆ ಹಾಕಿ ಕಳಿಸಿಕೊಟ್ಟಿದ್ದೀರಿ.
ಜೀರೋ ಬ್ಯಾಲೆನ್ಸನ್ನು ಪತ್ತು ಲಕ್ಷ ಮುಟ್ಟ ಕೊಂಡೇನಂಚಿನ ಎಂಕ್ಲ ಉದಾರ ದಾನಿ ಏನಂಚಿನ ಊರು ಟಿಪ್ಪಾಡು ಪರ ಊರು ಟಿಪ್ಪಾಡು ವಿದೇಶ ಟಿಪ್ಪ ಪರದೇಶ ಇತ್ತು ಮಾಂತೇರ್ಲ ಎಂಕ್ಲೆ ಸಹಕರಿಸ ಸಹಕರಿಸಾಯರು. ಅಂಚಾತಿ ನಿಕ್ಲೆಗೆ ಎಂಕ್ಲ ಭಾರಿ ಮಲ್ಲ ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ಇವತ್ತು ನಾನು ಕಡ್ಯದಲ್ಲಿದ್ದೇನೆ, ಅಂದರೆ ಪುತ್ತೂರಿನ ಭಕ್ತಕೋಡಿಗಿಂತ ಸ್ವಲ್ಪ ಮುಂದೆ ಕಡ್ಯದಲ್ಲಿ. ನಿಮಗೆಲ್ಲರಿಗೂ ಗೊತ್ತೇ ಇದೆ, ಲಾಸ್ಟ್ ಟೈಮ್ ಬಂದು ನಾವು ಇಲ್ಲಿ ಬಂದು ವಿಡಿಯೋನ ಮಾಡಿದ್ದೀವಿ. ಮನೇಲಿರುವಂಥ ಹಿರಿಯ ತಾಯಿ ಆಗಿರ್ಬೋದು ಅಥವಾ ಉಳಿದಂತಹ ತಾಯಂದಿರು ಎಲ್ಲರೂ ಕೂಡ ಕಣ್ಣೀರನ್ನು ಇಟ್ಟಿದ್ರು. ಹಾಗೆಯೇ ಇಡೀ ನಮ್ಮ ಜಿಲ್ಲೆ ಮಾತ್ರವಲ್ಲದೆ ಪರ ಜಿಲ್ಲೆ ಆಗಿರ್ಬೋದು, ಪರ ದೇಶದಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ನಮ್ಮ ಒಂದು ವಿಡಿಯೋವನ್ನು ನೋಡಿ ಕಣ್ಣೀರಿಟ್ಟು ಬೇಸರಗೊಂಡು ಇತ್ತೀಚೆಗೆ ಅಪಘಾತದಲ್ಲಿ ತೀರಿಕೊಂಡಿರ್ತಕ್ಕಂಥ ಲೋಕೇಶ್ ಅವರ ಕುಟುಂಬಕ್ಕೆ ಎಲ್ಲರೂ ಕೂಡ ವರವಾಗಿದ್ದೀರಿ. ಹಾಗೆಯೇ ಎರಡು ಜನ ಮಕ್ಕಳು ಜೀವನ್ಮರಣ ಹೋರಾಟ ನಡೆಸ್ತಾ ಇದ್ದೀರಿ ಅಂತ ಹೇಳ್ತಕ್ಕಂಥ ಮಾಹಿತಿಗಳು ನಮಗೆ ಗೊತ್ತಾಗಿತ್ತು. ಅವರು ಕೂಡ ಒಂದಷ್ಟು ಚೇತರಿಕೆ, ಅಂದರೆ ಪುಟ್ಟ ಬಾಲಕ ಚೇತರಿಕೆಗೊಂಡಿದ್ದಾನೆ. ಹಾಗೆಯೇ ಅವಳು ಹುಡುಗಿ, ಅವಳ ಮನೆಯ ಮಗಳು ಸಣ್ಣವಳು ಇನ್ನು ಚೇತರಿಕೆಗೊಳ್ತಾ ಇದ್ದಾಳೆ ಅಂತ ಹೇಳುವಂಥ ಮಾಹಿತಿಗಳು ಬಂದಿದೆ. ಇದೆಲ್ಲನೂ ಕೂಡ ಕಾರಣ ಆ ಪುತ್ತೂರಿನ ಮಹಾಲಿಂಗೇಶ್ವರ ದೇವರು, ನಾವು ನಂಬತಕ್ಕಂಥ ದೈವ ದೇವರುಗಳಿಂದ ಇದೆಲ್ಲನೂ ಆಗಿದೆ. ಹಾಗೆಯೇ ಎಲ್ಲ ಈ ವಿಡಿಯೋವನ್ನು ನೋಡಿ ಎಲ್ಲರೂ ಕೂಡ ಹಾರೈಸಿದ್ದೀರಿ, ಆ ಮಕ್ಕಳು ಹುಷಾರಾಗಬೇಕು, ಈ ಮನೆಗೆ ನಾವೆಲ್ಲ ಬೆಳಕಾಗ್ತೇವೆ ಅಂತ ಹೇಳುವಂಥ ಕಾರಣಕ್ಕೆ ಬೇಕಾಗಿ ಪ್ರತಿಯೊಬ್ಬರು ಕೂಡ ನಿಮ್ಮಿಂದ ಆಗ್ತಕ್ಕಂಥ ಒಂದು ದೊಡ್ಡ ಸಹಕಾರವನ್ನು ಕೊಟ್ಟು ಆ, ಇವತ್ತು ಲೋಕೇಶ್ ಅವರ ಕುಟುಂಬದ ಜೊತೆಗೆ ನಿಂತಿದ್ದೀರಿ ಅಂತ ಹೇಳ್ತಕ್ಕಂಥದ್ದಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಹಾಗೆಯೇ ನಮ್ಮ ಕಡೆಯಿಂದ, ನಮ್ಮ ಚಾನೆಲ್ನ ಕಡೆಯಿಂದ ಮೊಟ್ಟ ಮೊದಲನೇದಾಗಿ ಧನ್ಯವಾದವನ್ನು ಪ್ರತಿಯೊಬ್ಬರಿಗೂ ಕೂಡ ಸಲ್ಲಿಸ್ತಾ ಇದ್ದೇವೆ. ನಾವು ಮಾಡ್ತಕ್ಕಂಥ ಒಂದು ಪ್ರಾಮಾಣಿಕವಾಗಿರುವಂಥ ವಿಡಿಯೋಗಳಿಗೆ, ಪ್ರಾಮಾಣಿಕವಾಗಿರುವಂಥ ಕೆಲಸಗಳಿಗೆ ಪ್ರತಿಯೊಬ್ಬರೂ ಕೂಡ ನೀವು ಕಷ್ಟಪಟ್ಟು ದುಡಿದಿರ್ತಕ್ಕಂಥ ಹಣದಲ್ಲಿ ಒಂದು ರೂಪಾಯಿ ಹಾಕಿದವರಿದ್ದಾರೆ, ಹತ್ತು ಸಾವಿರ ಹಾಕಿದವರಿದ್ದಾರೆ, ಅದಕ್ಕಿಂತ ಹೆಚ್ಚು ಹಾಕಿದವರಿದ್ದಾರೆ. ಇವತ್ತು ಇವನ್ ನನಗೆ ಫಾರಿನಿಂದ ಕಾಲ್ ಮಾಡಿ ಕೂಡ, ದುಬೈಯಿಂದ ಕೂಡ ಕಾಲ್ ಮಾಡಿ ಅಲ್ಲಿರ್ತಕ್ಕಂಥ ಸಂಘಟನೆಗಳು ಕೂಡ ಇವತ್ತು ಕೈ ಜೋಡಿಸಿಕೊಂಡಿದೆ. ಹಾಗೆಯೇ ದೇಶ ವಿದೇಶದ ಸಾಕಷ್ಟು ಮಂದಿ ನಮಗೆ ಸಹಕಾರ ಕೊಟ್ಟಿದ್ದೀರಿ. ಈ ಸಹಕಾರವನ್ನು ಕೊಡುವಂಥ ಸಂದರ್ಭದಲ್ಲಿ ಯಾವುದೇ ಜಾತಿ ನೋಡಲಿಲ್ಲ, ಧರ್ಮವನ್ನು ನೋಡಲಿಲ್ಲ, ಪಕ್ಷವನ್ನು ನೋಡಲಿಲ್ಲ, ಬಣ್ಣ ನೋಡಲಿಲ್ಲ, ಎಲ್ಲವನ್ನ ಮೀರಿ ಲೋಕೇಶ್ ಅವರ ಕುಟುಂಬಕ್ಕೆ ನಾವೆಲ್ಲರೂ ಕೂಡ ಸಹಾಯವನ್ನು ಮಾಡಿದ್ದೇವೆ. ಹಾಗಾಗಿ ಇವತ್ತು ಸಹಾಯ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ತಂಡದ ಪರವಾಗಿ, ಎಲ್ಲರ ಪರವಾಗಿ, ಅವರ ಮನೆಯವರ ಪರವಾಗಿ ನಾನು ಧನ್ಯವಾದವನ್ನ ಮೊದಲಿಗೆ ಸಲ್ಲಿಸ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಕಷ್ಟಪಟ್ಟು ದುಡಿತಕ್ಕಂತಹದ್ದು, ನೀವು ದುಡಿದಿರುವಂತಹ ದುಡಿಮೆಯಲ್ಲಿ ಮತ್ತೊಂದು ಕುಟುಂಬದ ಕಣ್ಣೀರನ್ನ ಒರೆಸ್ತಕ್ಕಂಥ ಕೆಲಸವನ್ನ ಮಾಡಿದಿರಿ, ಆ ತಾಯಿಯ ಕಣ್ಣೀರನ್ನ ಒರೆಸಿದಿರಿ. ಇವತ್ತು ದುಡ್ಡನ್ನ ಅವರಿಗೆ ಕೊಟ್ಟು ನಾವು ಖುಷಿಯನ್ನ ಕಂಡುಕೊಳ್ಳಿಕ್ಕೆ ಆಗುದಿಲ್ಲ, ಆದ್ರೆ ಅವರ ಮುಂದಿನ ಜೀವನಕ್ಕೆ ನಾವೊಂದು ದಾರಿದೀಪ ಆಗಿದ್ದೇವೆ, ನಾವೊಂದು ಆಧಾರ ಸ್ತಂಭವಾಗಿ ಅವರಿಗೆ ದಿಕ್ಕೇ ತೋಚದೆ ಇದ್ದಂತಹ ಸಂದರ್ಭದಲ್ಲಿ ನಾವೆಲ್ಲ ಅವರಿಗೆ ಒಂದು ದಾರಿಯನ್ನು ತೋರಿಸಿದ್ದೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೆಯೇ ಯಾರು ಎಷ್ಟೆಷ್ಟು ಹಣವನ್ನು ಕೊಟ್ಟಿದ್ದಾರೆ ಅಂತ ಹೇಳೋದ್ರ ಬಗ್ಗೆ ಲಿಸ್ಟ್ ಹೇಳೋದಿಲ್ಲ. ಕಂಪ್ಲೀಟ್ ಆಗಿ ಬ್ಯಾಂಕ್ ಡೀಟೇಲ್ ಅನ್ನ ಇವರೆಲ್ಲರೂ ಕೂಡ ಜೊತೆಯಾಗಿ ನಿಂತು ತೆಗೆದು ತಂದಿದ್ದಾರೆ. ಮಾಲತಿ ಅವರ ಹೊಸ ಬ್ಯಾಂಕ್ ಅಕೌಂಟ್ ಕರ್ನಾಟಕ ಬ್ಯಾಂಕ್ನಲ್ಲಿ ತೆರೆದುಕೊಂಡಿತ್ತು. ಆರಂಭದಲ್ಲಿ ಸಾವಿರದ ಇನ್ನೂರು ರೂಪಾಯಿ ಆ ಬ್ಯಾಂಕ್ನಲ್ಲಿ ಏನು ಸೇವಿಂಗ್ಸ್ ಅನ್ನ ಮಾಡಿ ನಂತರದಲ್ಲಿ ನಾವು ಹಣವನ್ನು ಅವರಿಗೆ ವರ್ಗಾಯಿಸೋದಕ್ಕೆ ಪ್ರಾರಂಭ ಮಾಡಿರುವಂಥದ್ದು. ಕೇವಲ ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ಆ ಮಾಲತಿ ಅವರ ಒಂದು ಅಕೌಂಟಿಗೆ, ಅಂದ್ರೆ ಲೋಕೇಶ್ ಅವರ ಕುಟುಂಬಕ್ಕೆ ನಾವೆಲ್ಲರೂ ಧನ ಸಹಾಯವನ್ನ ಮಾಡಿರ್ತಕ್ಕಂಥದ್ದು ಎಷ್ಟು ಅಂದ್ರೆ ಹತ್ತು ಲಕ್ಷ ರೂಪಾಯಿಗಿಂತಲೂ ಅಧಿಕ. ಆ ಒಂದು ಕರೆಕ್ಟ್ ಆಗಿರುವಂತ ಪಿಕ್ಚರ್ ಇನ್ನೂ ಕೂಡ ಹಾಕ್ತಾ ಇದ್ದಾರೆ. ಆದ್ರೆ ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ಅಪಘಾತದಲ್ಲಿ ಮೃತಪಟ್ಟಿರ್ತಕ್ಕಂಥ ಲೋಕೇಶ್ ಅವರ ಕುಟುಂಬಕ್ಕೆ ಹಾಗೇನೆ ಅವರ ಮಕ್ಕಳ ಗುಣಮುಖ ಆಗುವಂತಹ ಕಾರಣಕ್ಕೆ ಅವರ ಕುಟುಂಬಕ್ಕೆ ನೆರವಾಗುವ ದೃಷ್ಟಿಯಲ್ಲಿ ಸುಮಾರು ಹತ್ತು ಲಕ್ಷಕ್ಕಿಂತಲೂ ಅಧಿಕವಾಗಿರುವಂತಹ ಮೊತ್ತವನ್ನು ಹಾಕಿರುವಂತಹ ಪ್ರತಿಯೊಬ್ಬರಿಗೂ ನಮ್ಮ ಕಡೆಯಿಂದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಎಸ್ಪೆಷಲಿ ಈ ಮನೆಗೆ ಬಂದು ವಿಡಿಯೋವನ್ನ ಮಾಡಿ ಇಡೀ ಜಗತ್ತಿಗೆ ತೋರಿಸಿ ಅವರ ಜೊತೆಗೆ ಸಹಕಾರ ಕೊಡೋದಕ್ಕೆ ಕಾರಣಕರ್ತರಾದವರು ಶ್ರೀಯುತ ಸುಬ್ರಹ್ಮಣ್ಯ ಅವರು. ಎಸ್ಪೆಷಲಿ ನಿಮಗೆ ನಾನು ಮೊಟ್ಟ ಮೊದಲಿಗೆ ಧನ್ಯವಾದ ಸಲ್ಲಿಸ್ತೇನೆ. ಒಂದು ಅವರ ಮನೆಯಲ್ಲಿ ಒಂದು ದೂರದ ಒಂದು ಒಂದು ಕಾಂಟ್ಯಾಕ್ಟ್ ಅನ್ನುವ ಕಾರಣಕ್ಕೆ ಬೇಕಾಗಿ ಇಷ್ಟು ದೊಡ್ಡ ಸಹಕಾರವನ್ನು ಕೊಟ್ಟಿರುವಂತಹ ಸುಬ್ರಹ್ಮಣ್ಯರವರಿಗೆ ಧನ್ಯವಾದಗಳು. ಪದ್ಮಯ್ಯ ಅವರು, ಹಾಗೆ ಈ ಊರಿನ ಪ್ರತಿಯೊಬ್ಬರು, ಎಸ್ಪೆಷಲಿ ಇವರು ಪುರುಷೋತ್ತಮ ಅಂತ ಮಕ್ಕಳು ಅಲ್ಲಿ ಹಾಸ್ಪಿಟಲ್ ಇದ್ದಾಗಿ ತಾಯಿಗೆ ಹೋಗೋದಕ್ಕೆ ಆಗೋದಿಲ್ಲ, ಮರಣ ಸಂಭವಿಸಿರತಕ್ಕಂಥ ಮನೆ. ಆದ್ರೆ ಪುರುಷೋತ್ತಮ ಅವರು ಸಂಪೂರ್ಣವಾಗಿ ಕೆ ಎಂ ಸಿಯಲ್ಲಿ ಮಕ್ಕಳ ಜೊತೆಗೆ ನಿಂತು ಎಲ್ಲ ರೀತಿಯಲ್ಲೂ ತನ್ನನ್ನು ತಾನು ತೊಡಗಿಸಿಕೊಂಡಿರ್ತಕ್ಕಂಥವ್ರು. ಪುರುಷೋತ್ತಮ ಅವರು, ನಿಮಗೂ ಧನ್ಯವಾದಗಳು. ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ, ಅವರಿವರು ಅಂತ ಅಲ್ಲ, ಬಾಲಚಂದ್ರ ಆಗಿರ್ಬೋದು, ಅಶ್ವಿನಿ ಆಗಿರ್ಬೋದು, ರಾಧಾಕೃಷ್ಣ ಆಗಿರ್ಬೋದು, ನವೀನ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಎಲ್ರಿಗೂ ಧನ್ಯವಾದಗಳು. ಇಲ್ಲಿ ಇಲ್ಲದಿರ್ತಕ್ಕಂಥವ್ರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಎಲ್ರಿಗೂ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಆ ಸುಬ್ರಹ್ಮಣ್ಯ ಅವರು ಒಂದೆರಡು ಮಾತನಾಡಬೇಕಂತ ಕೇಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. V J Vikhyath YouTube channel ಇದರ ಮಾಲಕರಾದಂಥ ವಿಜೆ ವಿಖ್ಯಾತರವರು ಒಂದು ಒಳ್ಳೆಯ ಸಾಮಾಜಿಕ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ ಸಮಾಜದಲ್ಲಿ. ಇದೊಂದು ಈ ಲೋಕೇಶ್ ಅವರು ಅಪಘಾತದಲ್ಲಿ ಮೃತ ಹೊಂದಿ ಆ ಮಕ್ಕಳು ಭಾರಿ ಜೀವನ ಮರಣ ಹೋರಾಟದಲ್ಲಿ ಕೆ ಎಮ್ ಸಿ ಮಂಗಳೂರಲ್ಲಿ ಆಸ್ಪತ್ರೆಯಲ್ಲಿ ತುರ್ತು ಚಿಕಿತ್ಸೆ ಪಡೆಯುತ್ತಿರುವ ಸಂದರ್ಭದಲ್ಲಿ ವಿಜೆ ವಿಖ್ಯಾತವರು ನಾನು ಸಂಪರ್ಕ ಮಾಡಿದ್ದೆ. ಅಣ್ಣ, ಹೀಗೆ ಒಂದು ಘಟನೆ ನಡೆದಿದೆ ನರಿಮೊಗರದಲ್ಲಿ ಭಕ್ತಕೋಡಿಯ ಕಡ್ಯ ಎಂಬ ಜಾಗದಲ್ಲಿ, ಹೀಗೆ ನೀವೊಂದು ಬರ್ಬೋದಾ ಇಲ್ಲಿಗೆ ಅಂತ ಹೇಳಿದೆ. ಭಾರಿ ಕಷ್ಟದಲ್ಲಿದ್ದೆ, ಅವರು ಆರ್ಥಿಕವಾಗಿ ಹಿಂದುಳಿದವಂಥ ಲೋಕೇಶನವರ ಮನೆಯವರು ಭಾರಿ ಆರ್ಥಿಕವಾಗಿ ಹಿಂದುಳಿದವರು. ಅವರ ಮನೆಗೆ ಬಂದು ನೀವು ಒಂದು ಸ್ವಲ್ಪ ಸಹಕಾರ ಸಿಗುವಾಗೆ ಮಾಡ್ಬೋದಾ ನಿಮ್ಮ ಚಾನಲ್ ಮುಖಾಂತರ ಹೇಳುವಾಗ ಕೇವಲ ಒಂದು ಮೂವತ್ತೈದು ನಿಮಿಷದಲ್ಲಿ ಸುಳ್ಯದಿಂದ ಇಲ್ಲಿ ಭಕ್ತಕೋಡಿಗೆ ಬಂದು ತಲುಪಿಸಿ ಇಲ್ಲಿ ಒಂದು ವಿಡಿಯೋ ಚಿತ್ರೀಕರಣ ಮಾಡಿದರು. ಈ ಚಿತ್ರೀಕರಣ ಮಾಡಿ ನಮಗೆ ಹಲವಾರು ದಾನಿಗಳಿಂದ ಹಲವಾರು ದಾನಿಗಳಿಂದ ಒಂದು ಒಂದು ಹತ್ತು ರೂಪಾಯಿಂದ ಹಿಡಿದು ಹತ್ತು ಸಾವಿರ ತನಕ ಎಲ್ಲ ದಾನಿಗಳು ಸಹಕಾರ ಮಾಡಿದಿರಿ. ನಿಮ್ಮ ಅಮೂಲ್ಯವಾದಂಥ ಹಣ ಅವರು ಮಾಲತಿಯವರ ಕರ್ನಾಟಕ ಬ್ಯಾಂಕ್ ಅಕೌಂಟಿಗೆ ಸ್ಕ್ಯಾನರ್ ಕೊಟ್ಟಿದ್ದೀವಿ, ಆ ಖಾತೆಗೆ ತಲುಪಿದೆ. ಅಮೂಲ್ಯವಾದ ಧನವನ್ನು ಮಕ್ಕಳ ಚಿಕಿತ್ಸೆಗಾಗಿ ಮತ್ತು ಅವರ ಜೀವನಾಂಶಕ್ಕಾಗಿ ಅದನ್ನು ಅವರು ಉಪಯೋಗಿಸ್ತಾರೆ ಎಂಬ ಭರವಸೆ ನಮಗಿದೆ. ನಿಮ್ಮ ಹಣ ಎಲ್ಲಿಯೂ ಪೋಲಾಗಲಿಲ್ಲ, ಅವರ ಅಕೌಂಟಿಗೆ ಬಂದಿರ್ತದೆ. ಆದ್ದರಿಂದ ಎಲ್ಲ ವೀಕ್ಷಕರೇ, ಸುಮಾರು ಆ ಚಾನಲನ್ನು ನಾನು ವಿ ಜೆ ವಿಖ್ಯಾತ್ ಅವರ ಚಾನಲನ್ನು ನಾನು ಯೂಟ್ಯೂಬ್ ಚಾನಲ್ ನಾನು ನೋಡುವಾಗ ಸುಮಾರು ಐವತ್ತೈದು ಸಾವಿರಕ್ಕಿಂತ ಅಧಿಕ ಜನರು ಅದನ್ನು ವೀಕ್ಷಣೆ ಮಾಡಿದ್ದಾರೆ. ಸುಮಾರು ಎರಡು ಸಾವಿರ ಜನಕ್ಕೆ ಅಷ್ಟು ಜನ ಅದಕ್ಕೆ ಲೈಕ್ ಕೊಟ್ಟಿದ್ದಾರೆ. ಈಗೊಂದು ಇದು ಇದರಿಂದ ಇಷ್ಟು ಜನರ ಸಹಕಾರದಿಂದ, ಪ್ರತಿಯೊಬ್ಬರ ಸಹಕಾರದಿಂದ ಈ ಅಮೂಲ್ಯವಾದಂಥ ಹಣವು ಇವರಿಗೆ ಸಂದಿರ್ತದೆ. ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕವಾದ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿ ಈ ಒಳ್ಳೆಯ ಒಂದು ಸಮಾಜ ಕಾರ್ಯಗಳನ್ನು ಮಾಡ್ತಂಥ ವಿ ಜೆ ವಿಖ್ಯಾತ್ ಅವರಿಗೂ ತುಂಬ ಹೃದಯದ ನನ್ನ ಧನ್ಯವಾದ ಮತ್ತು ನನ್ನ ಚಿರಋಣಿಯನ್ನು ಅರ್ಪಿಸ್ತಾ ಇದ್ದೇನೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅಕೌಂಟ್ ಓಪನ್ ಮಾಡಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಮಗೆ ಹತ್ತು ಲಕ್ಷದ ಐವತ್ತಾರು ಸಾವಿರ ರೂಪಾಯಿಯಷ್ಟು ಒಂದು ಬೃಹತ್ ಮೊತ್ತವಾದ ಹಣವನ್ನು ನೀವೆಲ್ಲ ನಮಗೆ ಅಕೌಂಟಿಗೆ ಹಾಕಿ ಕಳಿಸಿಕೊಟ್ಟಿದ್ದೀರಿ. ನಿಮಗೆಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ.
ಓಕೆ, ಇದರ ಜವಾಬ್ದಾರಿಯನ್ನು ವಹಿಸಿಕೊಂಡು ಎಲ್ಲರೂ ಕೂಡ ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಸೊ ಈ ವಿಡಿಯೋವನ್ನು ಯಾಕೆ ಮಾಡ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಪ್ರಚಾರಕ್ಕಾಗಿ ಖಂಡಿತವಾಗ್ಲೂ ಅಲ್ಲ. ಈ ವಿಡಿಯೋದಿಂದಾಗಲೇ ನಮಗೆಲ್ಲರಿಗೂ ವಿಚಾರಗಳು ಗೊತ್ತಾಗಿ ಸಹಕಾರವನ್ನು ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ರಾಜಕೀಯ ವ್ಯಕ್ತಿಗಳಾಗಲಿ ಅಥವಾ ಊರಿನವರಾಗಲಿ, ಪರ ಊರಿನವರಾಗಲಿ, ಬೇರೆ ಬೇರೆ ಸಂಘಟನೆಗಳಾಗಲಿ ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದೀರಿ. ಎಲ್ಲರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತಾ ಇದ್ದೇವೆ. ಆ ಒಂದು ಮನೆಗೆ ನಾವೆಲ್ಲ ಬೆಳಕಾಗಿದ್ದೇವೆ. ನಮ್ಮೆಲ್ಲರ ಮನೆಯನ್ನ ನಾವು ನಂಬತಕ್ಕಂಥ ದೇವದೇವರುಗಳು ಸದಾಕಾಲ ಕಾಪಾಡಲಿ, ನಮ್ಮ ನಮ್ಮ ಮನೆಯ ಮಕ್ಕಳನ್ನ ದೇವರುಗಳು ಕಾಪಾಡಲಿ ಅಂತಲೇ ಈ ಸಂದರ್ಭದಲ್ಲಿ ನಾವು ವಿನಂತಿಯನ್ನು ಮಾಡಿಕೊಳ್ತಾ ಇರೋದು. ನೀವು ಕೊಟ್ಟಿರುವಂತಹ ಒಂದೊಂದು ರೂಪಾಯಿಯನ್ನ ಕೂಡ ಮಾಲತಿ ಅವರು ಮುಂದೆ ಅವರ ಮಕ್ಕಳಿಗೆ, ಮನೆಯಲ್ಲಿರ್ತಕ್ಕಂಥ ಹಿರಿಯ ತಾಯಿಗೆ ಒಳ್ಳೆ ರೀತಿಯಲ್ಲಿ ವಿನಿಯೋಗ ವಿನಿಯೋಗಿಸ್ತಾರೆ. ಇನ್ನು ಮುಂದೆ ಕೂಡ ನಿಮ್ಮೆಲ್ಲರ ಸಹಕಾರ ಅವರಿಗಿರಲಿ, ಆ ಕುಟುಂಬದ ಮೇಲೆ ಸದಾಕಾಲ ಒಂದು ಒಳ್ಳೆಯದಾಗಲಿ ಅಂತ ಹೇಳುವಂತಹ ಪ್ರಾರ್ಥನೆ ನಾವೆಲ್ಲರೂ ಕೂಡ ಮಾಡಿಕೊಳ್ಳೋಣ ಅಂತ ಹೇಳಿಕೊಳ್ತಾ ನನ್ನ ಜೊತೆ ಭಾಗವಹಿಸಿರ್ತಕ್ಕಂಥ ನಿಮಗೆಲ್ಲರಿಗೂ ಧನ್ಯವಾದಗಳು. ನೀವು ಕೊಟ್ಟಿರ್ತಕ್ಕಂತಹದ್ದು ಸಣ್ಣ ಸಹಕಾರ ಅಲ್ಲ, ನೀವೆಲ್ಲ ಕೊಟ್ಟಿರ್ತಕ್ಕಂಥ ದೊಡ್ಡ ಸಹಕಾರ. ಹಾಗಾಗಿ ಇವತ್ತು ಕಳೆದ ನಾನು ಇಲ್ಲಿಗೆ ಬಂದು ವಿಡಿಯೋವನ್ನು ಮಾಡೋ ಸಂದರ್ಭದಲ್ಲಿ ಈ ಊರಿನಲ್ಲಿ, ಈ ಜಗತ್ತಿನಲ್ಲಿ, ಅಂದರೆ ನಮ್ಮ ಬೇರೆ ಬೇರೆ ಕಡೆಗಳಿರ್ತಕ್ಕಂಥವರಿಗೆ ನಮ್ಮ ಚಾನೆಲ್ ಮೂಲಕ ನಾವು ಕೊಟ್ಟಿರುವಂಥ ಒಟ್ಟು ಮೊತ್ತ ಮೂವತ್ತೆರಡು ಲಕ್ಷ ಆಗಿತ್ತು. ಈಗ ಒಂದು ಹತ್ತು ಹನ್ನೊಂದು ಲಕ್ಷದಷ್ಟು ಆಗ್ತಾ ಇದೆ. ಸೊ ಹಾಗಿದ್ದಾಗ ನಲವತ್ತ ಮೂರು ಲಕ್ಷದಷ್ಟು ನಮ್ಮ ಚಾನೆಲ್ನ ಮೂಲಕ ಇವತ್ತು ಧನ ಸಹಾಯವನ್ನು ಮಾಡೋದಕ್ಕೆ ಬಡ ಕುಟುಂಬಗಳಿಗೆ, ಸಂಕಷ್ಟದಲ್ಲಿರೋ ಕುಟುಂಬಗಳಿಗೆ ನೀವು ಸಹಕಾರಿಯಾಗಿದ್ದೀರಿ. ಎಲ್ರಿಗೂ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಸೊ ಈ ಊರಿನವರೇ ಆಗಿರ್ತಕ್ಕಂತಹ ಮತ್ತೆ ಈ ಪರಿಸರದ ಎಲ್ಲ ವಿಚಾರಗಳು ಇಲ್ಲಿ ತೆರೆದಿದೆ ಶ್ರೀಯುತ ಬಾಲಚಂದ್ರರವರು. ಸೊ ಅವರು ಎಲ್ಲರಿಗೂ ಕೂಡ ಒಂದು ಊರಿನವರಿಂದ ವಿದೇಶದಲ್ಲಿರ್ತಕ್ಕಂಥ, ದೇಶದಲ್ಲಿರ್ತಕ್ಕಂಥ ಎಲ್ಲರಿಗೂ ಸಹಕಾರ ಮಾಡಿರೋ ಅವರಿಗೆ ಊರವರಾಗಿ ಒಂದು ಧನ್ಯವಾದವನ್ನು ಹೇಳ್ತಾರೆ ಅಂತ ಅವರು ಹೇಳಿದ್ದಾರೆ. ಸೊ ಪಲ್ಲೆ ಬಾಲಣ್ಣ.
ಮುರಣಿ ನಡತಿನಂಚಿನ ಜಾತ್ರೆಯ ಸಂದರ್ಭಡು ಜೋಕ್ಲೆನ ತೊಂದು ಅಂಚಿನ ಲೋಕೇಶೆ ಬೇರೆ ಜಾತ್ರೆ ಮುಗಿತದೆ ಬಂದಾಗ ಇಂದೇ ಗ್ರಾಮದ.
ದಾಯಿನ ಮುಂಡೂರು ಗ್ರಾಮ ಆಯಿನ ನೆರಿಮುಗೇರುಡು ಆಕಸ್ಮಿಕವಾದ ಆಕ್ಸಿಡೆಂಟ್ ಆಂಡ್ ಅರ್ ನಿರೀಕ್ಷಿತ ಆಕ್ಸಿಡೆಂಟ್. ಅಂಚಿನ ಸಂದರ್ಭಡು ಎಂಕ್ಲೆ ಊರ್ದಗ್ಲೆನ್ ಆತನಾಗ ಎಂಕ್ಲೆಗೆ ದಿಕ್ಕು ತೋಜಂದಿತ್ತುಂಡು. ಆ ಸಂದರ್ಭನು ತೂದಾನಾಗ ಆ ಜೋಕುಲ್ನ ಸ್ಥಿತಿಯನ್ನ ಆ ಲೋಕೇಶ ಪನ್ಪುನಾರು ಆ ಲೋಕೇಶ ಪನ್ಪುನಾರು ಎಂಕ್ಲನ ಸಮೀಪದಾರಿ ಆರನ ಎಲ್ಲಿಡ್ದೆ ಎಂಕ್ಲ ಬಾಲ್ಯಡ್ದೆ ಆರೇನು ತೂವೊಂದಿತ್ತನಾಗ್ಲೆ ಎಂಕ್ಲ ಆರನ ಒಡನಾಟ ಪಂಡ ಬಾರಿ ಸೌಮ್ಯ ಸ್ವಭಾವದಾರ ಆರು ಆರು ಆ ರಡ್ಡ್ ಆರ್ನ ಅಮ್ಮ ಅಂಚನೆ ಆರ್ನ ಅಪ್ಪ ಹುಷಾರಿಜ್ಜಂದೆ ಸುಮಾರು ಸಮಯ ಇತ್ತೇರು. ಆರೇನ ಅನಾರೋಗ್ಯನ ಆರು ತೂವೊಂದು ಅಂಚನೆ ಆರನ ಸಂಗತಿಯಲ್ಲೆಲ್ಲ ಆರೆಲ್ಲ ಎಡ್ಡೆ ರೀತಿ ಮನೆತನಕ್ಕೆ ಮದುವೆ ಮಂತ್ ಕೊರ್ನಂಚಿನ ವ್ಯಕ್ತಿ ಆರು. ಆರು ಸ್ವಂತ ದುಡಿ ದುಡಿಮೇಡು ಒವ್ವೇ ಇಲ್ಲದ ಉದುಪಾತಿ ಇಜ್ಜಂದೆ ಮಂತನಂಚಿನ ವ್ಯಕ್ತಿ ಯಾರು. ಅಂಚಾದಿಪ್ಪನ ಅಗಲೇನೆ ಆರೇನ ಎಂಕ್ಲ ಇನಿ ಇದ್ದಿನ ಪನ್ನಾಗ ಎಂಕ್ಲೆಗ್ ಇಡೀ ಊರ್ದಾಗ್ಲೇಕೆ ಬಾರಿ ಬೇಜಾರಾತುಂಡು. ಅಂಚಿನ ಸಂದರ್ಭಡು ಎಂಕ್ಲೆಗ್ ಸಹಕಾರ ಕೊರ್ನಂಚಿನ ವಿಖ್ಯಾತ ಬೇರು ಇಲ್ಲ ಅಂಚನೆ ಸುಬ್ರಹ್ಮಣ್ಯರ್ಲ ಎಂಕ್ಲ ಎಂಕ್ಲ ಇಂಚನೆ ಪದ್ಮಯಣ್ಣೆ ಮಾತ ಪಾತೆರೊಂದಿಪ್ಪುನಾಗ ಇಂಚಿನಾಗ್ಲೆ ಎಂಕ್ಲೆ ಬತ್ತದ ಸುಮಾರು ಸಹಕಾರ ಕೊರಿಯರು. ಈ ಕತ್ತಲೆ ಆಯಿನ ಅಂಚಿನ ಇಲ್ಲಿಗೆ ಒಂಜಿ ಬೊಲುಪು ಕೊರಿಯರಿಂದೇ ಪನೊಲಿ ಅಂಚಿನ ವ್ಯಕ್ತಿಲು ಪತ್ತೊಂದು ಇಡೀ ದೇಶಡು ವಿದೇಶಡು ಇತ್ತಿನ ಅಂಚಿನಾಗ್ಲು ಇನಿ ಆರ್ನ ಜೀರೋ ಇತ್ತಿನ ಅಕೌಂಟುನು ಇನಿ ಲಕ್ಷೋಡು ಪತ್ತು ಲಕ್ಷದ ಮಿತ್ತು ಮಂತೇರ್ನ ಪಂಡ ಎಂಕ್ಲೆ ಎಂಕ್ಲೆ ಈ ಬೈಲುದಾಗ್ಲೇ ಇಡೀ ಹೆಮ್ಮೆ ಪಡೆಪುನಂಚಿನ ವಿಚಾರ ಈ ಬೇರೆ ಮಂತನಂಚಿನ ಕೆಲಸಡು. ಅಂಚಾದಿಪ್ಪುನಾಗ ಆಗ ಆರ್ನ ಜೋಕ್ಲೇನು ಅನಾರೋಗ್ಯಡು ಉಲ್ಲೇರು ಆಗ್ಲೇನು ಆಯ್ನಾತು ಬೇಗ ಆ ಮಾಲಿಂಗೇಶ್ವರ ದೇವೇರ್ಲ ಅಂಚನೆ ಮುಲ್ಪದ ದೈವ ದೇವೇರ್ಲ ಆಯ್ನಾತು ಬೇಗ ಆಗ್ಲೇನು ಗುಣಮುಖರಾದ ದುಂಬುದ ಬಾ ಆ ಅಜ್ಜಿನ ಅಂಚನೆ ಆರ್ನ ಅಮ್ಮನ ಬಾಲ್ವೇನು ಆಗ್ಲೇ ನೆರವೇರಿಸವೇರು ಪನ್ಪಣ ಎಂಕ್ಲ ಈ ಊರ್ದಾಗ್ಲ ವಿಶ್ವಾಸ ಉಂಡು. ಅಂಚಿನೇನು ಆ they ಭಗವಂತೆ ಆಗ್ಲೇ ಕರುಣಿಸವಡು ಪಂಡದು ಇಂಚಿನ ಸಹಕಾರ ಕೊರ್ನ ನಿಕ್ಲೆ ಊರ್ದಾಗ್ಲೆ ಪರ ಊರ್ದಾಗ್ಲೆ ಪ್ರತಿಯೊರಿಯಾಗ್ಲ ಎಂಕ್ಲ ಪ್ರೀತಿಪೂರ್ವಕವಾದ ಎಂಕ್ಲ ಊರ್ದಾಗ್ಲ ಪರವಾದ ಗ್ರಾಮಸ್ಥರನ ಪರವಾದ ಪ್ರೀತಿಪೂರ್ವಕವಾದ ಧನ್ಯವಾದ ಕೊರ್ಪೇನು.
ವಿಷಯದಾದ ಪಂಡ ಇನೀತ್ನಟ ಈ ಜೀರೋ ಬ್ಯಾಲೆನ್ಸ್ನು ಪತ್ತು ಲಕ್ಷ ಮುಟ್ಟ ಕೊಂಡೈನಂಚಿನ ಎಂಕ್ಲ ಉದಾರ ದಾನಿ ಐನಂಚಿನ ಊರು ಟಿಪ್ಪಾಡು ಪರ ಊರು ಟಿಪ್ಪಾಡು ವಿದೇಶ ಪರದೇಶ ಇತ್ತಿತ್ತು ಮಾಂತೇರ್ಲ ಎಂಕ್ಲೆ ಸಹಕರಿಸ ಸಹಕರಿಸಾಯರು. ಅಂಚಾತಿಪ್ಪುನ ನಿಕ್ಲೆಗೆ ಎಂಕ್ಲ ಭಾರಿ ಮಲ್ಲ ಒಂಜಿ ಧನ್ಯವಾದ. ಅಂಚೆನೆ ಇನಿತಾತ್ ಪೊರ್ತುಡು ಇತ್ತೆ ಈ ಆ ಬಾಲೆನು ಪೊಣ್ಣು ಬಾಲೆನು ಮಲ್ಲ ಬಾಲೆನು ಆಪ್ರೇಷನ್ ಥಿಯೇಟರ್ಗೆ ಲೆತ್ತೊಂದು ಪೋತುಲ್ಲೇರು. ಅಂಚಾದಿಪ್ಪುನಾಗ ಆ ಆಪರೇಷನ್ ಪೋಯಿನ ಮನ್ಪುನಂಚಿನ ಜಾಗೆಟ್ ದಾಯ್ತಾಂಡಲ ಒಂಜಿ ವ್ಯತ್ಯಾಸ ಬತ್ತೈತಂದಾಂಡ ಈ ಎಂಕ್ಲೆನ ಈ ಪರಿವಾರಡ್ ಇತ್ತಿನ ದೈವ ದೇವೆರ್ಲ ಅಂಚೆನೆ ಈ ಪರಿವಾರಡ್ ಇತ್ತಿನ ಎಂಕ್ಲ ಪುತ್ತೂರು ಮಾಲಿಂಗೇಶ್ವರ ದೇವೆರ್ಲ ಮೃತ್ಯುಂಜೇಶ್ವರ ದೇವೆರ್ಲ ಎಂಕ್ಲ ಮಾಂತೆರ್ನ ಒಂಜಿ ಆಶೀರ್ವಾದ ಇಪ್ಪಾಡಂದು ಎಂಕ್ಲ ಮಾಂತೆರಡಲ ಎಂಕ್ಲು ಕೇಣೊನ್ನೆ. ಅಂಚೆನೆ ನಿಕ್ಲು ಕಡಪುಂಡ ಅಂಚನೆ ಈ ಇಲ್ಲಡೆಗ್ ತ ಈ ಬೇರೆನ ಒಂಜಿ ಕತ್ತಲಾಯಿನ ಇಲ್ಲನು ಬೊಲ್ಪಾಪುಲೆಕ ಮಂತ್ ಮಂತ್ನೆಗ್ ನಿಕ್ಲೆಗ್ ಏತ್ ಸರ್ತಿ ಎಂಕ್ಲು ಧನ್ಯವಾದ ಪಂಡನ್ಲ ಎಂಕ್ಲೆ ಯಾವೊಂದು ತೋಜುಂಡು. ಅಂಚಾದಿಪ್ಪುನಗ ಆ ಬಾಲೆ ಇಂದ ಆಪರೇಷನ್ ಥಿಯೇಟರ್ ಇತ್ತಿನ ಪೊರ್ಲೂಟು ಒಂಜಿ ಟೇ ಆಪರೇಷನ್ ಆತ್ ಪಿದೈ ಲೆತ್ತೊಂದು ಬರ್ಪುನಂಚಿನ ಈ ವಿಜಯ ವಿಖ್ಯಾತರ್ನಗ್ಲ ಎಲ್ಲ ಅಂಚಿನ ಸುಬ್ರಹ್ಮಣ್ಯರ್ಲ ನಿಕ್ಲು ಮಾಂತೆರ್ಲ ಸೇರ್ನ ಅಂಚಿನಾಗ್ಲ ಆಶೀರ್ವಾದ ಒಂಜಿ ಇಪ್ಪಾಡಂದು ಎಂಕ್ಲು ಕೇಂಡೊನ್ನ.
ಧನ್ಯವಾದ.
ಒಂದು ನೋವಿದ್ದ ಸಂದರ್ಭದಲ್ಲಿ ಮನೆಗೆ ಬಂದ್ವಿ, ಅಳ್ತಾ ಇದ್ರು. ಆದರೆ ಮಗನನ್ನ ಮತ್ತೆ ಪಡಿಲಿಕ್ಕೆ ಕರ್ಕೊಂಡು ಬರ್ಲಿಕ್ಕೆ ನಮಗೆ ಆಗುದಿಲ್ಲ. ಆದರೆ ಅವರ ಮನೆಯಲ್ಲಿ ಮಕ್ಕಳ ಸ್ಥಾನದಲ್ಲಿ ನಾವೆಲ್ಲರೂ ಕೂಡ ನಿಲ್ಲಕ್ಕೆ ಸಾಧ್ಯ ಇದೆ ಅಂತ ಹೇಳುವಂತ ಮಾತಿನೊಂದಿಗೆ ಆ ತಾಯಿಯ ಜೊತೆಗೆ ನಾವು ನಿಂತಿದ್ದೇವೆ. ಹಿರಿಯ ತಾಯಿ ಇದ್ದಾರೆ. ಅಮ್ಮ ನಮಸ್ತೆ. ಜೋಕ್ಲಿನಿ ಹುಷಾರುಲ್ಲೇರು? ಈರ್ನ ಮಗನ್ ಲತ ಬರ್ರ ಪೂಜಿ ಆಂಡ ಒಂಜಿ ಸಾದಿನ ತೋಜಾವನಂಜಿನ ಕೆಲಸ ಈ ಊರ್ದಾಗ್ಲ ಮಾತಿರ್ಲ ಪರ ಊರ್ದಾಗ್ಲ ಮಾತಿರ್ಲ ಮಂತೇರು ಒಂಜಿ ರಡ್ಡ ಪಾತ್ರ ದಾದ ಪನ್ಪರ್ ಮಾತಿರಗಲ.
ಎಂಕಲೆ ಮಾಂತೆರೆಗ್ಲ ಸಹಕಾರ ಮನ್ಪುನೆಗ್ ಮಾಂತೆರ್ಲ ಊರುದಗ್ಲು ಪೂರ ಇಡೀ ನೆತ್ತಾಗ್ಲು ಪೂರ ಎಂಕ್ಲೆಗ್ ಸಹಕಾರ ಕೊರಿಯೆರ್ ಅಗಲೇ ಪೂರ.
ಅವಮ್ಮ ಓಕೆ, ಅವರನ್ನು ಮತ್ತೆ ಮತ್ತೆ ಅಳಿಸ್ಲಿಕ್ಕೆ ನನಗೂ ಇಷ್ಟ ಇಲ್ಲ. ಅವರೊಂದು ಧನ್ಯವಾದ ಹೇಳಿದ್ದಾರೆ. ಅವರೊಂದು ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಅಮ್ಮ ಈರ್ ಈರ್ನ ಆರೋಗ್ಯ ತೂವನ್ಲೆ ನಿಗಳೊಟ್ಟಿಗೆ ಏಪಲ್ ನಮ್ಮ ಮಾತಿರ್ಲಲ್ಲ ಅವೇ. ಓಕೆ, thank you. Shrimati Malathi ಅವರಿದ್ದಾರೆ. ಅವರ ಅಕೌಂಟಿಗೆ ನಾವೆಲ್ಲರೂ ಕೂಡ ಹಣವನ್ನು ವರ್ಗಾವಣೆ ಮಾಡ್ತಾ ಇದ್ದಂತಹದ್ದು. ಸೊ ಅವರು ಎಲ್ಲರಿಗೂ ಕೂಡ ಅವರ ಅಕೌಂಟಿಗೆ ಅವರ ಸಹಕಾರಕ್ಕೆ ನಿಂತಿರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಕೂಡ ಒಂದು ಮಾತಿನಲ್ಲಿ ಧನ್ಯವಾದವನ್ನು ಹೇಳ್ತಾ ಇದ್ದಾರೆ. ಸೊ ಎಲ್ಲರೂ ಎಲ್ಲರ ಆಶೀರ್ವಾದ ಅವರ ಮಕ್ಕಳ ಮೇಲೆ, ಅವರ ಮೇಲೆ, ಈ ಕುಟುಂಬದ ಮೇಲೆ ಸದಾಕಾಲ ಹಾಗೇನೆ ಇರಲಿ. ಅಮ್ಮ ಇವತ್ತು ಎಲ್ಲರೂ ಕೂಡ ನಿಮ್ಮ ಒಂದು ಕಷ್ಟಕ್ಕೆ ನಿಂತಿದ್ದಾರೆ. ಸೊ ಎಲ್ರಿಗೂ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಅಂತ?
ಬಿ ಜೆ ವಿಜೇತರವರೇ, ಸುಬ್ರಹ್ಮಣ್ಯ ರವರೇ, ಮತ್ತು ಇಲ್ಲಿ ಎಲ್ಲ ಸೇರಿದ ಗ್ರಾಮಸ್ಥರೇ, ಎಲ್ಲರೂ ನೀವು ವಿದೇಶದಿಂದ ದೇಶದಿಂದ ಇದ್ದವರೆಲ್ಲ ನನಗೆ ತುಂಬ ಸಹಕಾರ ಮಾಡಿದ್ದೀರಿ. ಆ ಸಹಕಾರಕ್ಕೆ ನಾನು ಚಿರಋಣಿ. ಇನ್ನು ಮುಂದೆ ಮಕ್ಕಳ ಬೆಳಕು ಉತ್ತಮವಾಗಿ ಸಾಗಲಿ, ಜೀವನದಲ್ಲಿ ಉತ್ತಮ ದಾರಿ ತೋರಿ ಬರಲಿ ಎಂದು ನಾನು ನಿಮ್ಮಲ್ಲೆಲ್ಲ ಪ್ರಾರ್ಥಿಸುತ್ತೇನೆ.
ಓಕೆ, ಎಲ್ರಿಗೂ ಕೂಡ ಧನ್ಯವಾದವನ್ನು ಅವರ ಪರವಾಗಿ ನಾವು ಸಲ್ಲಿಸ್ತಾ ಇದ್ದೇವೆ.
ಹ್ಞೂ.
ಸೊ ಅವರ ಜೊತೆಯಾಗಿ ನಿಂತಿರ್ತಕ್ಕಂಥ ಅವರ ಕುಟುಂಬ ಕೂಡ ಇದೆ. ಎಲ್ರಿಗೂ ಧನ್ಯವಾದದೊಂದಿಗೆ ಇವತ್ತು ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೊಮ್ಮೆ ನಾನು ಹೇಳ್ತಾ ಇರೋದು, ಅವರಿಗೆ ಮಾತಾಡುವಂಥ ಸಿಚುವೇಶನ್ ಕೂಡ ಇವತ್ತಲ್ಲ. ಮಕ್ಕಳು ಕೂಡ ಚೇತರಿಕೆಯನ್ನು ಪಡಿತಾ ಇದ್ದಾರೆ. ನೀವು ಕೊಟ್ಟಿರುವಂಥ ಪ್ರತಿಯೊಂದು ರೂಪಾಯಿಗಳನ್ನು ಕೂಡ ಮಾಲತಿ ಅವರು ಅವರ ಮಕ್ಕಳಿಗೆ, ಅವರ ಕುಟುಂಬಕ್ಕೆ ಒಳ್ಳೆ ರೀತಿಯಲ್ಲಿ ವಿನಿಯೋಗಿಸ್ತಾರೆ ಅಂತ ಹೇಳುವಂಥ ನಂಬಿಕೆ ನಮಗೆಲ್ಲರಿಗೂ ಇದೆ. ಪುತ್ತೂರಿನ ಮಾಲಿಂಗೇಶ್ವರ ದೇವರು, ಈ ಸ್ಥಳ ಸಾನ್ನಿಧ್ಯದ ದೇವದೇವರುಗಳು, ನಾವು ನಂಬತಕ್ಕಂಥ ದೇವದೇವರುಗಳು ಎಲ್ರಿಗೂ ಒಳಿತನ್ನ ಮಾಡಲಿ ಅಂತ ಹೇಳಿಕೊಳ್ತಾ, ಇವತ್ತು ನನ್ನ ಜೊತೆಗೆ ನಾನು ಮಾತ್ರ ವಿಡಿಯೋದಲ್ಲಿ ಮಾತಾಡ್ತಾ ಇದ್ರೆ ನನ್ನ ಜೊತೆಗೆ ಬಂದು ಈ ವಿಡಿಯೋನ ಮಾಡೋದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂತಹ ಯಶ್ ಅವರಿದ್ದಾರೆ. ಅವರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಸೊ ಎಲ್ರಿಗೂ, ಸುಬ್ರಹ್ಮಣ್ಯ ಅವರಿಗಾಗಲಿ, ಸರ್ ನಿಮಗಾಗಲಿ, ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸಿಕೊಳ್ತಾ ಇವರ ಮನೆಯಿಂದ ಮಾಡಿರ್ತಕ್ಕಂತಹ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಆ, ಅವರಿಗೆ ಒಳ್ಳೇದಾಗಲಿ, ಒಳ್ಳೆ ಬದುಕು ಕಟ್ಟಿಕೊಳ್ಳಿ, ಹಾಗೆಯೇ ಎಲ್ಲರ ಆಶೀರ್ವಾದ ಅವರ ಮೇಲೆ ಇರಲಿ ಅಂತ ಹೇಳಿಕೊಳ್ತಾ, ಇವಾಗ ನಾವು ಈ ವಿಡಿಯೋನ ಮಾಡ್ತಿರುವಾಗ ನಮ್ಮ ವಿದೇಶದಿಂದ ಕೂಡ ಅಜಯ್ ಅಂತ ಅವರು ಅವರೊಂದು ಸಂಘಟನೆಯ ಮೂಲಕ ಒಂದು ದೊಡ್ಡ ಮಟ್ಟದಲ್ಲಿ ಕೂಡ ಅವರಿಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರನ್ನು ಕೂಡ ಸಂದ ನೆನಪಿಸ್ಕೊಳ್ತೇನೆ. ಅಂದರೆ ಅವರೊಂದು ತಂಡವನ್ನು ಕಟ್ಟಿಕೊಂಡು ವಿದೇಶದಲ್ಲಿದ್ದು ಕೂಡ ಸಹಕಾರವನ್ನು ಮಾಡ್ತಕ್ಕಂತಹದ್ದು. ಹಾಗೆಯೇ ಅವರ ತಂಡಕ್ಕೆ ಕೂಡ ಈ ಸಂದರ್ಭದಲ್ಲಿ ವಿಶೇಷ. ಹಾಗೆಯೇ ಎಲ್ಲರಿಗೂ ಕೂಡ ಧನ್ಯವಾದದೊಂದಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಸೊ ಅಮ್ಮ ಮಾತ್ರೆಗಳ ಎಡ್ಡೆ ಅವಡು, ಏಪಲ ಖುಷಿ ಪಡು ಪೋಯಿನಂಚಿನ ಜೀವ ನನ್ನ ಬತ್ತು ಜನಲ ಇಪ್ಪುನಂಚಿನ ಜೀವದೊಟ್ಟಿಗೆ ನಮ್ಮ ಮಾತೆಲ್ಲ ಖುಷಿ ಡಿಪ್ಪಕ ಅಂತ ಬಂದು ಮಾತ್ರೆಗಳ ಧನ್ಯವಾದದೊಟ್ಟಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಸೊ thank you ಎಲ್ರಿಗೂ ಕೂಡ, thank you.